ಧೈರ್ಯಂ ಸರ್ವತ್ರ ಸಾಧನಂ ಎಂಬ ಕನ್ನಡ ಚಲನಚಿತ್ರವು ಇದೇ ತಿಂಗಳು ಇಪ್ಪತ್ಮೂರರಂದು ಬಿಡುಗಡೆಯಾಗುತ್ತಿದ್ದು, ಆಶೀರ್ವದಿಸಿ ಯುವ ನಾಯಕ ನಟ KK ವಿವಾನ್ ಮನವಿ. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಎಲೆರಾಂಪುರ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಅರವತ್ತೆರಡು ನಿಜವಾಗಿ ನಡೆದ ಘಟನೆ ಹಾಗೂ ನೈಜ ಕತೆ ಆಧಾರಿತ ತಂದೆ ಮಗನ ಸಂಬಂಧ ಮತ್ತು ಬಾಂಧವ್ಯ ತಿಳಿಸುವ ಹಾಗೂ ಸಮಾಜಕ್ಕೆ ಉತ್ತಮ ಸಂದೇಶ ನೀಡುವ ಧೈರ್ಯಂ ಸರ್ವತ್ರ ಸಾಧನಂ ಎಂಬ ಕನ್ನಡ ಚಲನಚಿತ್ರವು ಇದೇ ತಿಂಗಳು ಇಪ್ಪತ್ಮೂರರಂದು ಕರ್ನಾಟಕದಾದ್ಯಂತ ಬಿಡುಗಡೆಯಾಗುತ್ತಿದೆ ಎಂದು ರಾಜಕಾರಣಿ ಹಾಗೂ ಬಿಲ್ಡರ್ ಕೋಲಾರ ಕೇಶವರವರ ಸುಪುತ್ರ ಹಾಗೂ ಚಿತ್ರದ ಯುವ ನಾಯಕ ನಟ KK ವಿವಾನ್ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಅವರು, ತಂದೆ ಮಗ ಕಷ್ಟ ಸುಖಗಳಲ್ಲಿ ಹೇಗೆ ಭಾಗವಹಿಸುತ್ತಾರೆ ಎಂಬ ವಿಷಯವನ್ನು ತಿಳಿಸುವ ಪ್ರಯತ್ನವಾಗಿದ್ದು, ಒಂದು ಕಾಡು ಹಂದಿಯ ಭೇಟಿಯ ಮೂಲಕ ಚಿತ್ರ ಪ್ರಾರಂಭವಾಗಿ ಕ್ರೌರ್ಯದೊಂದಿಗೆ ಪ್ರಣಯದ ಮೂಲಕ ಚಿತ್ರದ ಉದ್ದೇಶವನ್ನು ತಿಳಿಸುವ ಪ್ರಯತ್ನವನ್ನು ಚಿತ್ರತಂಡ ಸಮರ್ಪಕವಾಗಿ ನಿರ್ವಹಿಸಿದೆ ಎಂದು ಹೇಳಿದರು. ಇದು ತಮ್ಮ ಹಾಗೂ ನಿರ್ದೇಶಕ ಎಆರ್ ಸಾಯಿರಾಮ್ ರವರ ಚೊಚ್ಚಲ ಚಿತ್ರವಾಗಿದೆ. ಎಡಿಟರ್ ಶ್ರೀಕಾಂತ್ ರವರ ಸಂಕಲನದೊಂದಿಗೆ ಹಲವು ಚಿತ್ರಗಳನ್ನು ನಿರ್ಮಿಸಿರುವ ನಿರ್ಮಾಪಕರಾದ ಆನಂದ್ ಬಾಬೂಜಿ ಹೂಡಿಕೆ ಮಾಡಿದ್ದು, ಹಲವಾರು ಚಿತ್ರಗಳಲ್ಲಿ ನಟಿಸಿರುವ ಚಿತ್ರನಟಿ ಅನುಷಾ ರಾಯ್ ಈ ಚಿತ್ರದ ನಾಯಕಿಯಾಗಿ ಅಭಿನಯಿಸಿದ್ದು, ರವಿಕುಮಾರ್ ರವರ ಉತ್ತಮ ಛಾಯಾಗ್ರಹಣದೊಂದಿಗೆ ಪ್ರಮುಖ ಪಾತ್ರಗಳಲ್ಲಿ ನಟರುಗಳಾದ ಬಲರಾಜ್ ವಾಡಿಯಾ, ಎಸ್ ಶೆಟ್ಟಿ, ಪ್ರದೀಪ್ ಪೂಜಾರಿ, ವರ್ಧನ್ ತೀರ್ಥಹಳ್ಳಿ, ಚಕ್ರವರ್ತಿ ಚೋಡಾರವರು ಸೇರಿದಂತೆ ನೂರ ಇಪ್ಪತ್ತು ಜನ ತಾರಗಣ ಚಿತ್ರದಲ್ಲಿ ನಟನೆ ಮಾಡಿದ್ದಾರೆ ಹಾಗೂ ರಾಜ್ಯದ ರಮ್ಯವಾದ ಪ್ರದೇಶಗಳಲ್ಲಿ ಚಿತ್ರೀಕರಣ ಮಾಡಲಾಗಿದೆ ಎಂದು ವಿವರಿಸಿದರು. ರಾಜ್ಯದ ನೂರ ಇಪ್ಪತ್ತು ಚಿತ್ರಮಂದಿರಗಳಲ್ಲಿ ಹಾಗೂ ಮುನ್ನೂರ ಐವತ್ತು ಮಲ್ಟಿ ಥಿಯೇಟರ್ಗಳಲ್ಲಿ ಚಿತ್ರ ಇದೇ ಇಪ್ಪತ್ಮೂರರ ಶುಕ್ರವಾರ ಬಿಡುಗಡೆ ಆಗಲಿದ್ದು, ನಿಮ್ಮ ಮನೆ ಮಗನ ಚಿತ್ರವನ್ನು ಚಿತ್ರಮಂದಿರಗಳಲ್ಲಿ ನೋಡುವ ಮೂಲಕ ಪ್ರೋತ್ಸಾಹ ನೀಡಿ, ಬೆಂಬಲಿಸಿ ಕನ್ನಡ ಚಿತ್ರರಂಗದಲ್ಲಿ ಬೆಳೆಯಲು ಅವಕಾಶ ಮಾಡಿಕೊಡಬೇಕೆಂದು ಅವರು ಚಿತ್ರ ಪ್ರೇಮಿಗಳಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕೋಲಾರ ಕೇಶವರವರ ಮಿತ್ರರುಗಳಾದ ಸೀಪೂರ್ ಅಕ್ರಮ್, ಸೀಪೂರು ಗೋರು, ಅಜೀಜ್, ನವಾಜ್ ಪಾಷಾ, ಕಮರ್ ಮುಂತಾದವರು ಉಪಸ್ಥಿತರಿದ್ದರು.
ಕೆ ಡಿ ಪಿಕ್ಚರಲ್ಲಿ ಕೂಡ ಅವರು ಪ್ರಮುಖ ಪಾತ್ರವನ್ನು ಮಾಡ್ತಿದ್ದಾರೆ. ಇದ್ರ ಜೊತೆಗೆ ವರ್ಧನ್ ತೀರ್ಥಹಳ್ಳಿ, ಪ್ರದೀಪ್ ಪೂಜಾರಿ, ರಾಮ್ ಪವನ್ ಹಾಗೂ ಈ ಸಿನಿಮಾದಲ್ಲಿ ಒಂದು ಮುಖ್ಯ ಪಾತ್ರವನ್ನು ಮಾಡಿರುವ ನನ್ನ ತಂದೆಯ ಪಾತ್ರ ಬಲರಾಜ್ ವಾಡಿ ಅಂತ. ಈ ಹಿಂದೆ ಅವರು ನೂರ ಎಪ್ಪತ್ತು ಸಿನಿಮಾಗಳು ಕನ್ನಡ, ತಮಿಳು, ತೆಲುಗು, ಮಲಯಾಳಮಲ್ಲಿ ಮಾಡಿದ್ದಾರೆ. ಇನ್ನು ನನ್ನ ಚಿತ್ರದ ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಜೂಡಾ ಸ್ಯಾಂಡಿ ಅಂತ. ಈ ಹಿಂದೆ ಅವರು ಚಮಕ್, ಆಪರೇಷನ್ ಅಲ್ಮೇಲಮ್ಮ, ಆ, ಸಖತ್ ಈ ಸಿನಿಮಾಗಳು ಮಾಡಿದ್ದಾರೆ. ಆ, ಒಂದೊಳ್ಳೆ ಆ, ಈ ಸಿನಿಮಾ ವಿಚಾರವಾಗಿ ಹೇಳಬೇಕು ಅಂತಂದ್ರೆ, ಆ, ಈ ಸಿನಿಮಾ ಕತೆ ಓಡೋದೇ ಒಬ್ಬ ತಂದೆ ಮಗನ ಸಂಬಂಧ ಸುತ್ತಲೂ. ಒಬ್ಬ ಶ್ರೀಮಂತ ಒಬ್ಬ ಬಡವನನ್ನ ಹೇಗೆ ಹಿಡಿತದಲ್ಲಿ ಇಟ್ಕೊಳ್ತಾನೆ, ಆ ಹಿಡಿತದಿಂದ ಆಚೆ ಬರುವ ಕತೆನೇ ಈ ಧೈರ್ಯಂ ಸರ್ವತ್ರ ಸಾಧನ.